ಎಲ್ಲ ಪುರುಷರಿಗಾಗಿ ಈ ಸಂಚಿಕೆ. ಆದ್ರೆ ಎಲ್ಲ ಮಹಿಳೆಯರು ಈ ಸಂಚಿಕೆಯನ್ನ ನೋಡಲೇಬೇಕು. ಇಡೀ ಕುಟುಂಬ ಮುನ್ನಡೆಸುವ ಪುರುಷ ನಿಜವಾಗ್ಲೂ ಆರಾಮವಾಗಿ ನೆಮ್ಮದಿಯಿಂದ ಇದ್ದಾರಾ? ಸಂಸಾರದಲ್ಲಾಗುವ ಕಲಹದಿಂದ ಪುರುಷರು ತೊಂದರೆಗೆ ಸಿಲುಕಿಕೊಳ್ಳುತ್ತಿದ್ದಾರಾ? ದುಡಿಮೆಯ ಒತ್ತಡ, ಬ್ಯಾಂಕ್ ಸಾಲ, ಸಮಾಜಕ್ಕೆ ಹೆದರಿ ಪುರುಷ ನೊಂದಿದ್ದಾರಾ? ಮಾನಸಿಕ ಒತ್ತಡದಿಂದಾಗಿ ಮಾದಕ ವ್ಯಸನಿಯಾಗುತ್ತಿದ್ದಾರಾ? ಹಾಗಿದ್ರೆ ಪುರುಷರ ರಕ್ಷಣೆ, ಆರೋಗ್ಯ ಕಾಳಜಿ ಯಾರಿಂದ? ಕಡಿಮೆಯಾಗುತ್ತಿದೆಯಾ ಪುರುಷರ ಜೀವಿತಾವಧಿ? ತಪ್ಪದೆ ವೀಕ್ಷಿಸಿ ಪುರುಷ ಆರೋಗ್ಯ ರಕ್ಷಣೆ, ಆರೋಗ್ಯ ಕ್ರಾಂತಿ, ಆರೋಗ್ಯಕರ ಕರ್ನಾಟಕಕ್ಕಾಗಿ ವಿಶೇಷ ನೇರ ಪ್ರಸಾರದಲ್ಲಿ ಜೀವನ ಕಲೆ ತರಬೇತುದಾರ ಅಶ್ವಥರಾಮಯ್ಯ, ಮಾನಸಿಕ ತಜ್ಞರಾದ ಡಾಕ್ಟರ್ ಸೌಜನ್ಯ ವಸಿಷ್ಠ, ಸರ್ಕಾರಿ ayurveda ಮಹಾವಿದ್ಯಾಲಯದ ಡಾಕ್ಟರ್ ನಾಗರಾಜ್ ನಾಯಕ್ ನೇರ ಪ್ರಸಾರದಲ್ಲಿ ಇಂದು ರಾತ್ರಿ 7 ಗಂಟೆಗೆ ನಿಮ್ಮ ನೆಚ್ಚಿನ ಆಯುಷ್ ಟಿವಿಯಲ್ಲಿ ಮಾತ್ರ. ಶೇಖರ್ I hospital ಅರ್ಪಿಸುವ ಆರೋಗ್ಯ ಕ್ರಾಂತಿ. ಪ್ರಾಯೋಜಕರು Shekhar Eye Hospital, JP Nagar, Bengaluru. Powered by ಯೋಗವನ ಬೆಟ್ಟ ಖ್ಯಾತಿಯ ವನಮೂಲಿಕೆ.